ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಪ್ರಸ್ತುತ ನವರಾತ್ರಿ ಹಬ್ಬ ಪ್ರಾರಂಭವಾಗಿದೆ. ಇದು ದೇವಿ ಆರಾಧನೆಗೆ ಅತಿ ಅಮೂಲ್ಯ ಕಾಲ. ಘನಘೋರ ಯುದ್ಧದಲ್ಲಿ ರಾಕ್ಷಸ ಮಹಿಷಾಸುರನನ್ನು ಸೋಲಿಸಿದ ದುರ್ಗಾದೇವಿಯನ್ನು ಗೌರವಿಸಿ ಪೂಜಿಸಲು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಜಗನ್ಮಾತೆಯ ರೂಪದಲ್ಲಿ, ಸಂಪತ್ತಿನ ಅಧಿದೇವತೆಯ ರೂಪದಲ್ಲಿ, ಜ್ಞಾನದಾತೆಯ ರೂಪದಲ್ಲಿ ಒಂಬತ್ತು ದಿನ ದೇವಿಯನ್ನು ಆರಾಧಿಸುವ ಆಚರಣೆಯೇ ನವರಾತ್ರಿ ಹಬ್ಬ. ನವರಾತ್ರಿಯಲ್ಲಿ ದೇವಿ ತತ್ವವು ಎಂದಿಗಿಂತಲೂ ಸಾವಿರ ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ಆದ್ದರಿಂದ ನವರಾತ್ರಿ ಹಬ್ಬದಲ್ಲಿ ದೇವಿ ಆರಾಧನೆಯನ್ನು ಕೈಗೊಳ್ಳಬೇಕು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಶ್ರದ್ಧಾ ಭಕ್ತಿಯಿಂದ ನವದುರ್ಗೆಯರನ್ನು ಆರಾಧಿಸಿದರೆ ದುಷ್ಟಶಕ್ತಿಗಳ ದಮನವಾಗಿ ಸಮೃದ್ಧಿಯ ಬದುಕು ಪ್ರಾಪ್ತವಾಗುತ್ತದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಹರಡಿರುವ ಪುಣ್ಯಭೂಮಿ ನಮ್ಮ ಭಾರತ ದೇಶವು ಅನೇಕ ಶಕ್ತಿಶಾಲಿ ದುರ್ಗಾದೇವಿಯ ದೇಗುಲಗಳಿಗೆ ನೆಲೆ ಎನಿಸಿಕೊಂಡಿದೆ. ನವರಾತ್ರಿಯ ಈ ಸುಸಂದರ್ಭದಲ್ಲಿ ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಭಾರತ ದೇಶದಲ್ಲಿರುವ ಹತ್ತು ಶಕ್ತಿಶಾಲಿ ದುರ್ಗಾದೇವಿಯ ದೇಗುಲಗಳ ಪರಿಚಯವನ್ನು ನಾವು ಮಾಡ ಹೊರಟಿದ್ದೇವೆ. ಭಾರತದಲ್ಲಿರುವ ಹತ್ತು ಪ್ರಸಿದ್ಧ ದೇವಿ ದೇಗುಲಗಳು. ವೈಷ್ಣೋದೇವಿ ದೇವಸ್ಥಾನ, ಕತ್ರಾ, ಜಮ್ಮು ಕಾಶ್ಮೀರ. ವೈಷ್ಣೋದೇವಿ ದೇಗುಲ ಉತ್ತರ ಭಾರತದ ಅತ್ಯಂತ ಪೂಜ್ಯ ಹಾಗೂ ಪವಿತ್ರ ತಾಣಗಳಲ್ಲಿ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಜಮ್ಮು ಕಾಶ್ಮೀರದ ಕತ್ರಾ ಪಟ್ಟಣದ ತ್ರಿಕೂಟ ಪರ್ವತದ ಮೇಲೆ ಜಗತ್ ಪ್ರಸಿದ್ಧವಾದಂತಹ ವೈಷ್ಣೋದೇವಿ ದೇಗುಲ ಸ್ಥಿತವಿದೆ. ಐದು ಸಾವಿರದ ಎರಡು ನೂರು ಅಡಿ ಎತ್ತರದಲ್ಲಿರುವ ಈ ದೇಗುಲವನ್ನು ತಲುಪಲು ಭಕ್ತಾದಿಗಳೆಲ್ಲ ಹನ್ನೆರಡು ಕಿಲೋಮೀಟರ್ಗಳಷ್ಟು ದೂರ ನಡೆದೇ ತೆರಳಬೇಕು. ವೈಷ್ಣೋದೇವಿಯನ್ನು ಮಾತಾರಾಣಿ ಎಂದು ಭಕ್ತಾದಿಗಳು ಕರೆಯುತ್ತಾರೆ. ವೈಷ್ಣೋದೇವಿ ಎಂದರೆ ಲಕ್ಷ್ಮೀ, ಸರಸ್ವತಿ ಮತ್ತು ಕಾಳಿಯ ಸಂಯೋಜಿತ ರೂಪ. ಮೂಲತಃ ಇದೊಂದು ಗುಹಾ ದೇವಾಲಯ. ಈ ದೇಗುಲದಲ್ಲಿ ಮಾತಾ ವೈಷ್ಣೋದೇವಿಯ ಯಾವುದೇ ವಿಗ್ರಹವಿಲ್ಲ. ಬದಲಿಗೆ ಗುಹೆಯಲ್ಲಿ ಮೂರು ಕಲ್ಲಿನ ನೈಸರ್ಗಿಕ ರಚನೆಗಳಿವೆ. ಇವುಗಳನ್ನು ಕಾಳಿ ಮಾತೆ, ಸರಸ್ವತಿ ದೇವಿ ಮತ್ತು ಲಕ್ಷ್ಮೀ ದೇವಿಯರ ರೂಪ ಎಂದು ಉಲ್ಲೇಖಿಸಲಾಗುತ್ತದೆ. ಈ ತ್ರಿಕೂಟ ರೂಪವನ್ನೇ ವೈಷ್ಣೋದೇವಿ ಎಂದು ಪೂಜಿಸಲಾಗುತ್ತದೆ. ಶಕ್ತಿ, ವಿದ್ಯೆ ಹಾಗೂ ಸಮೃದ್ಧಿಯ ಪ್ರತೀಕವಾಗಿ ಕಾಳಿ, ಸರಸ್ವತಿ ಮತ್ತು ಲಕ್ಷ್ಮಿ ಈ ಮೂರು ದೇವಿಯರ ಸಮ್ಮಿಳಿತ ರೂಪವಾಗಿ ವೈಷ್ಣೋದೇವಿ ಇಲ್ಲಿ ನೆಲೆ ನಿಂತಿದ್ದಾರೆ. ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಸಹ ವೈಷ್ಣೋದೇವಿ ಯಾತ್ರೆಗೆ ಹೋಗಿ ಬರಬೇಕೆನ್ನುವುದು ಹಲವು ಭಕ್ತಾದಿಗಳ ಅಭೀಷ್ಟ.
ಸರಿಸುಮಾರು ಒಂದು ಕೋಟಿ ಭಕ್ತಾದಿಗಳು ವರ್ಷದಲ್ಲಿ ಇಲ್ಲಿಗೆ ಭೇಟಿ ನೀಡುತ್ತಾರೆ ಎಂದು ದೇಗುಲದ ವೆಬ್ಸೈಟ್ ಉಲ್ಲೇಖಿಸುತ್ತದೆ. ಆಂಧ್ರಪ್ರದೇಶದ ತಿರುಮಲ ವೆಂಕಟೇಶ್ವರ ದೇವಸ್ಥಾನದ ನಂತರ ನಮ್ಮ ರಾಷ್ಟ್ರದಲ್ಲಿಯೇ ಎರಡನೇ ಅತ್ಯಂತ ಹೆಚ್ಚಿನ ಭಕ್ತಾದಿಗಳು ಭೇಟಿ ನೀಡುವ ದೇವಾಲಯ ಇದಾಗಿದೆ ಎಂದು ಬಣ್ಣಿಸಲಾಗುತ್ತದೆ. ಕಾಮಾಖ್ಯ ದೇವಸ್ಥಾನ, ಗುವಾಹಟಿ, ಅಸ್ಸಾಂ. ಕಾಮಾಖ್ಯ ದೇವಸ್ಥಾನವು ಅಸ್ಸಾಂ ರಾಜ್ಯದ ಗುವಾಹಟಿ ಪಟ್ಟಣದ ಪಶ್ಚಿಮಕ್ಕೆ ಇರುವ ನೀಲಾಚಲ ಬೆಟ್ಟದಲ್ಲಿದೆ. ಇದು ದೇವಿಗೆ ಸಂಬಂಧಪಟ್ಟ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ತನ್ನ ತಂದೆ ದಕ್ಷನ ಯಜ್ಞದಲ್ಲಿ ಭಾಗವಹಿಸಲು ಸತಿದೇವಿ ತೆರಳಿರುವಾಗ ದಕ್ಷನು ಸತಿದೇವಿಯ ಪತಿ ಶಿವದೇವರನ್ನು ಅವಮಾನಿಸುತ್ತಾನೆ. ಪತಿದೇವರಿಗೆ ತಂದೆ ಮಾಡಿದ ಅವಮಾನವನ್ನು ತಾಳದ ಸತಿದೇವಿ ಯಜ್ಞಕುಂಡಕ್ಕೆ ಹಾರಿ ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಾರೆ. ಸತಿದೇವಿಯ ಸಾವಿನಿಂದ ದುಃಖಿತರಾದ ಶಿವಪರಮಾತ್ಮರು ಆಕೆಯ ಸುಟ್ಟ ದೇಹವನ್ನು ಹೊತ್ತುಕೊಂಡು ವಿನಾಶಕಾರಿ ತಾಂಡವ ನೃತ್ಯವನ್ನು ಮಾಡುತ್ತಾರೆ. ಬ್ರಹ್ಮಾಂಡದ ಸಮತೋಲನವನ್ನು ಕಾಪಾಡಲು ಮಹಾವಿಷ್ಣುದೇವರು ತಮ್ಮ ಸುದರ್ಶನ ಚಕ್ರದಿಂದ ಸತಿದೇವಿಯ ದೇಹವನ್ನು ಐವತ್ತೊಂದು ತುಂಡುಗಳಾಗಿ ವಿಭಜಿಸುತ್ತಾರೆ. ಈ ದೇಹದ ತುಂಡುಗಳು ಭೂಮಿಯ ವಿವಿಧ ಸ್ಥಳಗಳಲ್ಲಿ ಬಿದ್ದು ಅವು ಪವಿತ್ರ ಶಕ್ತಿಪೀಠಗಳಾಗುತ್ತವೆ. ಗುವಾಹಟಿಯ ಕಾಮಾಖ್ಯ ದೇಗುಲದಲ್ಲಿ ಸತಿದೇವಿಯ ಯೋನಿಯು ಬಿದ್ದಿದೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಈ ಆಲಯದಲ್ಲಿ ದೇವಿಯ ವಿಗ್ರಹವಿಲ್ಲ. ಬದಲಾಗಿ ಯೋನಿ ಆಕಾರದ ಒಂದು ಕಲ್ಲಿನ ರಚನೆ ಇದ್ದು ಅದರ ಮೇಲೆ ನೈಸರ್ಗಿಕವಾಗಿ ಉದ್ಭವವಾದ ನೀರಿನ ಚಿಲುಮೆ ಇದೆ. ಇದನ್ನೇ ದೇವಿಯ ಪ್ರತೀಕವೆಂದು ಪೂಜೆ ಮಾಡಲಾಗುತ್ತದೆ. ವಿಶೇಷ ಸಂಗತಿ ಎಂದರೆ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಕಾಮಾಖ್ಯ ದೇವಿ ಋತುಚಕ್ರವನ್ನು ಅನುಭವಿಸುತ್ತಾರೆ. ಈ ಸಮಯದಲ್ಲಿ ಕಾಮಾಖ್ಯ ದೇಗುಲದ ಸಮೀಪ ಹರಿಯುವಂತಹ ಬ್ರಹ್ಮಪುತ್ರ ನದಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಮೂರು ದಿನಗಳ ಕಾಲ ದೇಗುಲವನ್ನು ಮುಚ್ಚಿ ನಂತರ ನಾಲ್ಕನೆಯ ದಿನ ಮತ್ತೆ ತೆರೆಯಲಾಗುತ್ತದೆ. ಈ ಸಮಯದಲ್ಲಿ ಅಂಬಾಬುಚಿ ಎಂದು ಕರೆಯಲ್ಪಡುವಂತಹ ವಾರ್ಷಿಕ ಉತ್ಸವವೂ ಸಹ ಜರುಗುತ್ತದೆ. ಕಾಮಾಖ್ಯ ದೇಗುಲಕ್ಕೆ ತಂತ್ರ ಮಂತ್ರ ಸಿದ್ಧಿಸಿಕೊಳ್ಳಲಿಚ್ಛಿಸುವವರು ಅಘೋರಿಗಳು ಹೆಚ್ಚಾಗಿ ಭೇಟಿ ನೀಡುತ್ತಾರೆ. ಏಕೆಂದರೆ ಈ ದೇವಿಯ ಆಶೀರ್ವಾದ ದೊರೆತರೆ ಮಂತ್ರತಂತ್ರ ಸಿದ್ಧಿಸಿಕೊಳ್ಳಲು ಸುಲಭವಾಗುತ್ತದೆ ಎಂಬ ನಂಬಿಕೆ ಇದೆ. ದಕ್ಷಿಣೇಶ್ವರ ಕಾಳಿ ದೇವಸ್ಥಾನ, ಕೋಲ್ಕತ್ತಾ, ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದ ಹುಗ್ಲಿ ನದಿಯ ತಟದಲ್ಲಿರುವಂತಹ ದಕ್ಷಿಣೇಶ್ವರ ಕಾಳಿ ದೇವಸ್ಥಾನವು ಸುಮಾರು ಇಪ್ಪತ್ತೈದು ಎಕರೆಗಳಷ್ಟು ವಿಸ್ತಾರವಾದ ಪ್ರದೇಶದಲ್ಲಿ ವ್ಯಾಪಿಸಿದೆ. ಈ ಆಲಯವನ್ನು ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಕಾಳಿ ಮಾತೆಯ ಭಕ್ತೆ ರಾಣಿ ರಶ್ಮೋನಿಯವರು ನಿರ್ಮಾಣ ಮಾಡಿದರು.
ಸಾಕ್ಷಾತ್ ಕಾಳಿ ದೇವಿಯೇ ರಾಣಿ ರಶ್ಮೋನಿಯ ಕನಸಿನಲ್ಲಿ ಆಗಮಿಸಿ ತಮಗೊಂದು ದೇಗುಲವನ್ನು ನಿರ್ಮಿಸಲು ಸೂಚನೆ ನೀಡಿದ್ದರಂತೆ. ಈ ಆಲಯವನ್ನು ನಿರ್ಮಿಸಲು ಆಗಿನ ಕಾಲದಲ್ಲೇ ಒಂಬತ್ತು ಲಕ್ಷ ರೂಪಾಯಿಗಳಷ್ಟು ಖರ್ಚಾಗಿತ್ತಂತೆ. ದಕ್ಷಿಣೇಶ್ವರ ಕಾಳಿಯನ್ನು ಭಕ್ತಾದಿಗಳು ಭವತಾರಿಣಿ ಎಂದು ಸಹ ಕರೆಯುತ್ತಾರೆ. ದಕ್ಷಿಣೇಶ್ವರ ಕಾಳಿ ದೇಗುಲವು ರಾಮಕೃಷ್ಣ ಪರಮಹಂಸರು ಮತ್ತು ಮಾತೆ ಶಾರದಾ ದೇವಿಯರೊಂದಿಗೆ ಮಧುರ ಸಂಬಂಧವನ್ನು ಹೊಂದಿದೆ. ಈ ದಕ್ಷಿಣೇಶ್ವರ ಕಾಳಿ ದೇಗುಲದಲ್ಲಿ ಪ್ರಧಾನ ಅರ್ಚಕರಾಗಿದ್ದಂತಹ ರಾಮ್ಕುಮಾರ್ ಚಟ್ಟೋಪಾಧ್ಯಾಯರವರು ಮೃತರಾದ ನಂತರ ದೇಗುಲದ ಜವಾಬ್ದಾರಿಯನ್ನು ಅವರ ಸಹೋದರರಾದ ಪ್ರಖ್ಯಾತ ಆಧ್ಯಾತ್ಮಿಕ ಗುರುಗಳಾದಂತಹ ರಾಮಕೃಷ್ಣ ಪರಮಹಂಸರು ಮತ್ತು ಅವರ ಧರ್ಮಪತ್ನಿ ಶಾರದಾ ದೇವಿಯವರು ವಹಿಸಿಕೊಂಡಿದ್ದರು. ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದಂತಹ ರಾಮಕೃಷ್ಣ ಪರಮಹಂಸರು ಸತತ ಮೂವತ್ತು ವರ್ಷಗಳ ಕಾಲ ಈ ಆಲಯದಲ್ಲಿ ಅರ್ಚಕರಾಗಿ ಸೇವೆ ಸಲ್ಲಿಸಿದ್ದು ಈ ದೇಗುಲದ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ರಾಮಕೃಷ್ಣ ಪರಮಹಂಸರು ಕಾಳಿ ಮಾತೆಯ ಮಹಾನ್ ಭಕ್ತರಾಗಿದ್ದರು. ರಾಮಕೃಷ್ಣ ಪರಮಹಂಸರಿಗೆ ಕಾಳಿ ಮಾತೆ ಅನೇಕ ಬಾರಿ ದರ್ಶನವನ್ನು ನೀಡಿ ಅವರ ಕೈಯಿಂದಲೇ ಊಟವನ್ನು ಸಹ ಸ್ವೀಕರಿಸುತ್ತಿದ್ದರು ಎಂಬ ಉಲ್ಲೇಖಗಳಿವೆ. ರಾಮಕೃಷ್ಣ ಪರಮಹಂಸರು ಇರುತ್ತಿದ್ದ ಕೊಠಡಿಯನ್ನು ಈ ದೇಗುಲದಲ್ಲಿ ಇಂದಿಗೂ ಸಹ ಕಾಣಬಹುದು. ತುಳಜಾ ಭವಾನಿ ದೇವಸ್ಥಾನ, ತುಳಜಾಪುರ, ಮಹಾರಾಷ್ಟ್ರ. ಮಹಾರಾಷ್ಟ್ರದ ಸಹ್ಯಾದ್ರಿ ಪರ್ವತ ಶ್ರೇಣಿಯ ಯಮುನಾಚಲ ಪರ್ವತದ ಮಧ್ಯಭಾಗದಲ್ಲಿ ಇರುವಂತಹ ತುಳಜಾಪುರದಲ್ಲಿ ತಾಯಿ ಪಾರ್ವತಿ ದೇವಿಯ ಅವತಾರವಾದ ತುಳಜಾ ಭವಾನಿ ನೆಲೆ ನಿಂತಿದ್ದಾರೆ. ಮಹಾರಾಷ್ಟ್ರದ ಮೂರುವರೆ ಶಕ್ತಿಪೀಠಗಳು ಮತ್ತು ಭಾರತದ ಐವತ್ತೊಂದು ಶಕ್ತಿಪೀಠಗಳಲ್ಲಿ ತುಳಜಾಪುರವೂ ಸಹ ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಈ ಆಲಯದಲ್ಲಿ ತುಳಜಾ ಭವಾನಿಯವರ ಸಾಲಿಗ್ರಾಮದ ಸ್ವಯಂಭೂ ಮೂರ್ತಿ ಇದೆ. ಅಲಂಕೃತ ಪೀಠದ ಮೇಲೆ ಸ್ಥಾಪಿತಗೊಂಡ ಎಂಟು ಕೈಗಳುಳ್ಳ ತುಳಜಾ ಭವಾನಿಯ ಮೂರ್ತಿ ನೋಡುಗರ ಮನದಲ್ಲಿ ಭಕ್ತಿಭಾವವನ್ನು ಉಕ್ಕಿಸುತ್ತದೆ. ಸಾಮಾನ್ಯವಾಗಿ ಎಲ್ಲ ಆಲಯಗಳಲ್ಲಿ ದೇವಿಯ ವಿಗ್ರಹ ಒಂದೆಡೆ ಪ್ರತಿಷ್ಠಾಪಿತಗೊಂಡಿರುತ್ತದೆ. ಆದರೆ ತುಳಜಾಪುರದಲ್ಲಿ ಮಾತ್ರ ದೇವಿಯ ವಿಗ್ರಹ ಒಂದೆಡೆ ಸ್ಥಿರವಾಗಿರದೆ ಚರವಾಗಿದೆ. ಅಂದರೆ ವಿಗ್ರಹ ಅತ್ತಿತ್ತ ಚಲಿಸುತ್ತಿರುವಂತೆ ಭಾಸವಾಗುತ್ತದೆ. ವರ್ಷದಲ್ಲಿ ಮೂರು ಬಾರಿ ಈ ಮೂರ್ತಿಯನ್ನು ಪ್ರದಕ್ಷಿಣೆಗಾಗಿ ಗರ್ಭಗುಡಿಯಿಂದ ಹೊರತೆಗೆಯಲಾಗುತ್ತದೆ. ತುಳಜಾ ಭವಾನಿ ಛತ್ರಪತಿ ಶಿವಾಜಿ ಮಹಾರಾಜರ ಕುಲದೇವತೆ. ಈ ತುಳಜಾ ಭವಾನಿ ದೇವರು ವೈರಿಗಳನ್ನು ಸದೆಬಡಿಯಲೆಂದು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಖಡ್ಗವನ್ನು ಪ್ರದಾನಿಸಿದ್ದರು ಎಂಬ ಉಲ್ಲೇಖವಿದೆ. ಆ ಖಡ್ಗದಿಂದಲೇ ಶಿವಾಜಿ ಮಹಾರಾಜರು ಎಲ್ಲ ಯುದ್ಧಗಳಲ್ಲಿಯೂ ಸಹ ವಿಜಯಶಾಲಿಗಳಾಗುತ್ತಿದ್ದರಂತೆ. ದೇವಾಲಯದ ಹೊರಗೆ ಕಲ್ಲೋಲ ತೀರ್ಥ, ವಿಷ್ಣು ತೀರ್ಥ, ಗೋಮುಖ ತೀರ್ಥ ಎಂಬ ಮೂರು ತೀರ್ಥಗಳಿವೆ.
ಈ ತೀರ್ಥಗಳಲ್ಲಿ ಸ್ನಾನವನ್ನು ಮಾಡಿದರೆ ಸಕಲ ಚರ್ಮ ವ್ಯಾಧಿಗಳೂ ಸಹ ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಗರ್ಭಗೃಹದ ಸಮೀಪದಲ್ಲಿ ಪಲ್ಲಂಗ ಒಂದಿದೆ. ಅಲ್ಲಿ ದೇವಿ ನಿದ್ರಿಸುತ್ತಾರೆ ಎಂಬ ನಂಬಿಕೆ ಇದೆ. ತುಳಜಾಭವಾನಿ ದೇವಸ್ಥಾನದ ಹಿಂಭಾಗದಲ್ಲಿ ದುಂಡನೆಯ ಕಲ್ಲೊಂದಿದೆ. ಇದಕ್ಕೆ ಚಿಂತಾಮಣಿ ಕಲ್ಲು ಎಂದು ಕರೆಯಲಾಗುತ್ತದೆ. ಇದು ಶಕುನ ಹೇಳುವ ಕಲ್ಲು. ಈ ಕಲ್ಲಿನ ಮೇಲೆ ಕೈಯಿಟ್ಟು ಮನಸ್ಸಿನಲ್ಲಿ ಪ್ರಶ್ನೆಯನ್ನು ಕೇಳಿಕೊಂಡರೆ ಕಲ್ಲು ತನ್ನ ಚಲನೆಯ ಮೂಲಕ ಹೌದು ಅಥವಾ ಇಲ್ಲ ಎಂಬ ಉತ್ತರವನ್ನು ನೀಡುತ್ತದೆ. ಉತ್ತರ ಹೌದಾದರೆ ಕಲ್ಲು ಬಲಕ್ಕೆ ತಿರುಗುತ್ತದೆ, ಇಲ್ಲವಾದಲ್ಲಿ ಕಲ್ಲು ಎಡಕ್ಕೆ ತಿರುಗುತ್ತದೆ. ಯುದ್ಧಕ್ಕೆ ತೆರಳುವ ಮುನ್ನ ಛತ್ರಪತಿ ಶಿವಾಜಿ ಮಹಾರಾಜರು ಈ ಚಿಂತಾಮಣಿ ಕಲ್ಲಿನಲ್ಲಿ ಪ್ರಶ್ನಿಸಿಯೇ ಮುಂದೆ ತೆರಳುತ್ತಿದ್ದರಂತೆ. ದೇವಿ ತುಳಜಾಭವಾನಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಅನೇಕ ಮನೆತನಗಳ ಮನೆ ದೇವತೆಯಾಗಿ ಭಕ್ತರ ಮನದ ಅಭೀಷ್ಟಗಳನ್ನೆಲ್ಲ ನೆರವೇರಿಸುತ್ತಾ ತುಳಜಾಪುರದಲ್ಲಿ ನೆಲೆಸಿದ್ದಾರೆ. ಚಾಮುಂಡೇಶ್ವರಿ ದೇವಸ್ಥಾನ, ಚಾಮುಂಡಿ ಬೆಟ್ಟ, ಮೈಸೂರು, ಕರ್ನಾಟಕ ರಾಜ್ಯ. ನಮ್ಮ ಕರ್ನಾಟಕದಲ್ಲಿ ದೇವಿಯ ದೇಗುಲ ಎಂದಾಕ್ಷಣ ಮೊದಲು ನೆನಪಾಗುವುದೇ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನೆಲೆಸಿರುವಂತಹ ಚಾಮುಂಡೇಶ್ವರಿ ದೇವಿ. ಚಾಮುಂಡೇಶ್ವರಿ ದೇವಿ ಕರ್ನಾಟಕದ ನಾಡದೇವತೆ. ನಮ್ಮ ಮೈಸೂರಿನ ಜಂಬೂ ಸವಾರಿ ಸಹಿತ ದಸರಾ ಉತ್ಸವ ನಾಡ ಹಬ್ಬವೆಂದೇ ಜನಜನಿತ ಮತ್ತು ವಿಶ್ವವಿಖ್ಯಾತ. ಕರ್ನಾಟಕವನ್ನಾಳಿದಂತಹ ಹೊಯ್ಸಳರು, ವಿಜಯನಗರದ ಅರಸರು ಮತ್ತು ಮೈಸೂರಿನ ಒಡೆಯರು ಸೇರಿದಂತೆ ಎಲ್ಲ ಆಡಳಿತಗಾರರು ತಾಯಿ ಚಾಮುಂಡೇಶ್ವರಿಯನ್ನು ಪೂಜಿಸುತ್ತಿದ್ದರು ಮತ್ತು ಗೌರವವನ್ನು ಸಲ್ಲಿಸುತ್ತಿದ್ದರು. ದೇವಿ ಚಾಮುಂಡೇಶ್ವರಿ ಮೈಸೂರು ಅರಸರ ಕುಲದೇವತೆ. ಈ ಮೈಸೂರಿನ ಬೆಟ್ಟ ತಾಯಿ ಚಾಮುಂಡೇಶ್ವರಿಯ ಸಾನ್ನಿಧ್ಯದಿಂದಾಗಿಯೇ ಚಾಮುಂಡಿ ಬೆಟ್ಟ ಎಂದು ಪ್ರಸಿದ್ಧಿಯಾಗಿದೆ. ಈ ಬೆಟ್ಟವನ್ನು ಏರಿ ದೇಗುಲವನ್ನು ತಲುಪಲು ಸುಮಾರು ಸಾವಿರದ ಎಂಟು ಕಲ್ಲಿನ ಮೆಟ್ಟಿಲುಗಳನ್ನು ಏರಿ ತೆರಳಬೇಕು. ಮೆಟ್ಟಿಲೇರುತ್ತಾ ಹೋದಂತೆ ಸುಮಾರು ಏಳುನೂರನೇ ಮೆಟ್ಟಿಲು ತಲುಪಿದಾಗ ನಂದಿ ದೊರೆಯುತ್ತದೆ. ಇಪ್ಪತ್ತು ಅಡಿಗಳಷ್ಟು ಎತ್ತರವಿರುವ ಬೃಹದಾಕಾರದ ನಂದಿಯ ವಿಗ್ರಹ ನೋಡಲು ನಯನ ಮನೋಹರವಾಗಿದೆ. ಚಾಮುಂಡೇಶ್ವರಿಯ ದೇಗುಲವು ದೇಶದ ಹದಿನೆಂಟು ಮಹಾಶಕ್ತಿಪೀಠಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಸತಿದೇವಿಯ ಕೂದಲು ಈ ಸ್ಥಳದಲ್ಲಿ ಬಿದ್ದಿತ್ತು ಎನ್ನಲಾಗುತ್ತದೆ. ಹೀಗಾಗಿಯೇ ಇದು ದಕ್ಷಿಣ ಭಾರತದ ಅತ್ಯಂತ ಪವಿತ್ರ ಯಾತ್ರಾ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ದೇವಿ ಪುರಾಣದ ಪ್ರಕಾರ ಹಿಂದೆ ಮೈಸೂರು ಮಹಿಷಾಸುರನ ಆಳ್ವಿಕೆಯಲ್ಲಿದ್ದಿತ್ತು. ಸಾಮಾನ್ಯ ಜನರಿಗೆ ಮತ್ತು ಋಷಿಮುನಿಗಳಿಗೆಲ್ಲ ಆತನ ಉಪಟಳ ಜಾಸ್ತಿಯಾದಾಗ ಅವರೆಲ್ಲರೂ ಬೇಸತ್ತು ದೇವಿಯ ಮೊರೆ ಹೋಗುತ್ತಾರೆ. ಆಗ ದೇವಿಯು ಮಹಿಷಾಸುರನನ್ನು ಸಂಹರಿಸಿ ನಂತರ ಚಾಮುಂಡೇಶ್ವರಿಯಾಗಿ ಈ ಬೆಟ್ಟದ ಮೇಲೆಯೇ ನೆಲೆ ನಿಲ್ಲುತ್ತಾರೆ. ಮಹಿಷಾಸುರನ ಊರು ಮೈಸೂರು ಆಗಿ ತದನಂತರ ಮೈಸೂರು ಎಂದಾಗಿದೆಯಂತೆ. ಇಲ್ಲಿರುವಂತಹ ದೇವಿಯ ವಿಗ್ರಹವನ್ನು ಮಾರ್ಕಂಡೇಯ ಋಷಿಗಳು ಸ್ಥಾಪಿಸಿದ್ದರು ಎಂಬ ಉಲ್ಲೇಖವಿದೆ. ದೇವಿಯು ಎಂಟು ಕೈಗಳನ್ನು ಹೊಂದಿದ್ದು ಉಗ್ರ ಸ್ವರೂಪಿಣಿಯಾಗಿ ಕಂಗೊಳಿಸುತ್ತಲಿದ್ದಾರೆ. ಈ ದೇವಿಯ ಸ್ವರೂಪ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುತ್ತೇನೆ ಎಂದು ತನ್ನ ಭಕ್ತಾದಿಗಳಿಗೆ ಅಭಯ ನೀಡುವಂತಿದೆ.
ವಿಜಯದಶಮಿಯ ದಿನದಂದು ಏಳುನೂರ ಐವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯಲ್ಲಿ ಸರ್ವಾಲಂಕಾರ ಭೂಷಿತರಾದ ಚಾಮುಂಡೇಶ್ವರಿ ದೇವಿಯು ಮೆರವಣಿಗೆಯಲ್ಲಿ ಹೊರಡುವುದನ್ನು ನೋಡುವುದೇ ಕಣ್ಣುಗಳಿಗೆ ಹಬ್ಬ. ಈ ಜಂಬೂ ಸವಾರಿ ವಿಶ್ವವಿಖ್ಯಾತವಾಗಿದೆ. ಮೂಲ ದೇಗುಲವನ್ನು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ರಾಜವಂಶಸ್ಥರು ನಿರ್ಮಿಸಿದ್ದಾರೆ ಎಂಬ ಪ್ರತೀತಿ ಇದೆ. ಹದಿನೇಳನೇ ಶತಮಾನದಲ್ಲಿ ವಿಜಯನಗರ ಅರಸರ ಕಾಲಾವಧಿಯಲ್ಲಿ ಈ ದೇಗುಲವನ್ನು ಮರುನಿರ್ಮಾಣ ಮಾಡಲಾಗಿದೆ. ನಂತರದ ಕಾಲಘಟ್ಟದಲ್ಲಿ ಮೈಸೂರು ಅರಸರ ಕಾಲಾವಧಿಯಲ್ಲಿ ದೇಗುಲ ಮತ್ತಷ್ಟು ಅಭಿವೃದ್ಧಿಯನ್ನು ಕಂಡಿದೆ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಉಡುಪಿ ಜಿಲ್ಲೆ, ಕರ್ನಾಟಕ ರಾಜ್ಯ. ಪ್ರಭು ಶ್ರೀಕೃಷ್ಣ ಪರಮಾತ್ಮರ ನಾಡು ಉಡುಪಿಯಿಂದ ಎಂಬತ್ತು ಕಿಲೋಮೀಟರ್ ಮತ್ತು ಮಂಗಳೂರಿನಿಂದ ನೂರ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕೊಡಚಾದ್ರಿ ಬೆಟ್ಟದ ತಪ್ಪಲಿನಲ್ಲಿರುವ ಶ್ರೀ ಕ್ಷೇತ್ರ ಕೊಲ್ಲೂರು ಪರಶುರಾಮ ಸೃಷ್ಟಿಯ ಸಪ್ತಮೋಕ್ಷ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ದೇವಿ ಮೂಕಾಂಬಿಕೆ ಇಲ್ಲಿನ ಪ್ರಧಾನ ದೇವತೆ. ಮೂಕಾಂಬಿಕೆಯು ಇಲ್ಲಿ ಪಾರ್ವತಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯ ತ್ರಿಗುಣ ರೂಪಿಯಾಗಿ ನೆಲೆಸಿದ್ದಾರೆ. ಕ್ಷೇತ್ರದ ವಿಶೇಷತೆ ಎಂದರೆ ಇಲ್ಲಿ ಮೂಕಾಂಬಿಕೆಯು ಜ್ಯೋತಿರ್ಲಿಂಗ ರೂಪಿಯಾಗಿ ನೆಲೆಸಿದ್ದಾರೆ. ಲಿಂಗದ ಬಲಭಾಗವು ಬ್ರಹ್ಮ, ವಿಷ್ಣು, ಶಿವದೇವರ ಅಂಶವನ್ನು ಹೊಂದಿದೆ. ಈ ಲಿಂಗದ ಎಡಭಾಗವು ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿಯ ಅಂಶವನ್ನು ಹೊಂದಿದೆ. ಎರಡೂ ಭಾಗಗಳನ್ನು ಸ್ವರ್ಣರೇಖೆಯೊಂದು ಬೇರ್ಪಡಿಸುತ್ತದೆ. ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದಲ್ಲಿ ಬ್ರಹ್ಮ, ವಿಷ್ಣು, ಶಿವದೇವರು ಹಾಗೂ ಪಾರ್ವತಿ, ಲಕ್ಷ್ಮೀ, ಸರಸ್ವತಿಯರ ಅಂಶ ಜ್ಯೋತಿರ್ಲಿಂಗದಲ್ಲಿ ನೆಲೆಸಿರುವ ಕಾರಣದಿಂದಲೇ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರಕ್ಕೆ ಹೋದರೆ ಭಾರತದ ಎಲ್ಲ ದೇಗುಲಗಳಿಗೆ ತೆರಳುವಂತಹ ಪುಣ್ಯ ನಮ್ಮದಾಗುತ್ತದೆ. ಕೊಲ್ಲೂರು ಮೂಕಾಂಬಿಕೆಯು ಮಾತು ಮತ್ತು ಅಕ್ಷರಗಳ ತಾಯಿ ಎಂದೇ ಗುರುತಿಸಲ್ಪಟ್ಟಿದ್ದು, ಈ ದೇವಿಯನ್ನು ಎಲ್ಲರೂ ವಾಗ್ದೇವಿ ಮಾತೆ ಎಂದು ಕರೆಯುತ್ತಾರೆ. ಹೀಗಾಗಿಯೇ ಇಲ್ಲಿ ಚಿಕ್ಕ ಮಕ್ಕಳನ್ನು ಅಕ್ಷರಾಭ್ಯಾಸಕ್ಕಾಗಿ ಕರೆತರುವ ಪೋಷಕರ ಸಂಖ್ಯೆ ಬಹಳಷ್ಟಿದೆ. ಕ್ಷೇತ್ರದ ಸ್ಥಳ ಪುರಾಣದ ಪ್ರಕಾರ ಕೊಡಚಾದ್ರಿ ಪರ್ವತ ಪ್ರದೇಶದಲ್ಲಿ ಕೋಲ ಮಹರ್ಷಿಗಳು ತಪಸ್ಸನ್ನಾಚರಿಸುತ್ತಿದ್ದರಂತೆ. ಅದೇ ಸಮಯದಲ್ಲಿ ಕಮ್ಮಾಸುರ ಎಂಬ ರಕ್ಕಸ ಶಿವದೇವರಿಂದ ವರವನ್ನು ಪಡೆಯುವುದಕ್ಕೆ ಘೋರ ತಪಸ್ಸನ್ನಾಚರಿಸುತ್ತಿರುತ್ತಾನೆ. ಆತನ ತಪಸ್ಸು ಫಲಿಸಿ ವರವನ್ನು ಪಡೆದುಕೊಂಡರೆ ಲೋಕಕ್ಕೆ ವಿಪತ್ತು ಎಂದರಿತಂತಹ ದೇವಾನುದೇವತೆಗಳು ಕಮ್ಮಾಸುರನು ವರ ಪಡೆಯದಂತೆ ಮಾಡುವಂತೆ ದೇವಿಯ ಮೊರೆ ಹೋಗುತ್ತಾರೆ. ಅಸುರನ ಭಕ್ತಿಗೆ ಮೆಚ್ಚಿ ಶಿವದೇವರು ಪ್ರತ್ಯಕ್ಷರಾಗಿ ನಿನಗೇನು ವರ ಬೇಕು ಎಂದು ಆತನನ್ನು ಕೇಳುತ್ತಾರೆ. ಆದರೆ ಅದೇ ಸಮಯಕ್ಕೆ ದೇವಿಯು ಕಮ್ಮಾಸುರನ ನಾಲಿಗೆಯ ಮೇಲೆ ಅಡ್ಡ ನಿಂತು ಆತನಿಗೆ ಮಾತು ಬಾರದಂತೆ ಮಾಡುತ್ತಾರೆ. ಮಾತು ಬಾರದ ರಾಕ್ಷಸ ಮೂಕಾಸುರ ಎನಿಸಿಕೊಳ್ಳುತ್ತಾನೆ. ಕ್ಷುದ್ರನಾದ ಕಮ್ಮಾಸುರನು ಕೋಲ ಮಹರ್ಷಿಗಳಾದಿಯಾಗಿ ಎಲ್ಲರಿಗೂ ತೊಂದರೆ ನೀಡಲು ಪ್ರಾರಂಭಿಸಿರುತ್ತಾನೆ. ಅವನ ಕಾಟವನ್ನು ತಾಳಲಾರದೆ ಎಲ್ಲರೂ ಮತ್ತೆ ಅಂಬಿಕೆಯ ಮೊರೆ ಹೋಗುತ್ತಾರೆ. ಭಕ್ತರ ಮೊರೆ ಕೇಳಿದಂತಹ ಅಂಬಿಕೆ ಮೂಕಾಸುರನ ಮರ್ದನವನ್ನು ಮಾಡುತ್ತಾರೆ.
ಕೋಲ ಮಾರ್ಚಿಗಳ ಹೆಸರಿನಿಂದ ಈ ಕ್ಷೇತ್ರಕ್ಕೆ ಕೊಲ್ಲೂರು ಎಂಬ ಹೆಸರು ಬಂದಿದೆ. ಮೂಕಾಸುರನನ್ನು ಸಂಹಾರ ಮಾಡಿದ ಅಂಬಿಕೆಯು ಮೂಕಾಂಬಿಕೆಯಾಗಿ ನೆಲೆಸಿ ಭಕ್ತಾದಿಗಳನ್ನು ರಕ್ಷಿಸುತ್ತಾ ಬಂದಿದ್ದಾರೆ. ಜಗನ್ಮಾತೆಯು ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯಾಗಿ ನೆಲೆಸಿದ ನಂತರ ಆದಿಗುರು ಶಂಕರಾಚಾರ್ಯರು ಕೊಡಚಾದ್ರಿ ಬೆಟ್ಟದ ಮೇಲೆ ದೇವಿಯನ್ನು ಕುರಿತು ತಪಸ್ಸನ್ನು ಮಾಡುತ್ತಿರುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದಂತಹ ಮೂಕಾಂಬಿಕಾ ದೇವಿ ಪ್ರತ್ಯಕ್ಷಳಾದಾಗ ಶಂಕರಾಚಾರ್ಯರು ತಮ್ಮ ಮಾತೃಭೂಮಿ ಕೇರಳ ರಾಜ್ಯಕ್ಕೆ ಬಂದು ನೆಲೆ ನಿಲ್ಲುವಂತೆ ದೇವಿಯಲ್ಲಿ ಕೋರಿಕೊಳ್ಳುತ್ತಾರೆ. ಇದಕ್ಕೆ ದೇವಿಯು ಸಮ್ಮತಿಸಿ ತಾನು ಶಂಕರಾಚಾರ್ಯರನ್ನು ಹಿಂಬಾಲಿಸುವುದಾಗಿಯೂ ಗಮ್ಯಸ್ಥಾನವನ್ನು ತಲುಪುವವರೆಗೂ ಹಿಂದಿರುಗಿ ನೋಡಬಾರದು ಎಂಬ ಷರತ್ತನ್ನು ವಿಧಿಸುತ್ತಾರೆ. ಒಂದು ವೇಳೆ ಹಿಂದಿರುಗಿ ನೋಡಿದರೆ ಅದೇ ಸ್ಥಳದಲ್ಲಿಯೇ ನೆಲೆ ನಿಲ್ಲುವುದಾಗಿ ದೇವಿ ತಿಳಿಸಿರುತ್ತಾರೆ. ಶಂಕರಾಚಾರ್ಯರು ಮುಂದೆ ತೆರಳಿದರೆ ದೇವಿ ಅವರನ್ನು ಹಿಂಬಾಲಿಸುತ್ತಿರುತ್ತಾರೆ. ಅವರಿಬ್ಬರು ಕೊಲ್ಲೂರಿಗೆ ಪ್ರವೇಶ ಮಾಡಿದಾಗ ಆದಿಗುರು ಶಂಕರಾಚಾರ್ಯರಿಗೆ ದೇವಿಯ ಗೆಜ್ಜೆಯ ಶಬ್ದ ಕೇಳಿಸುವುದಿಲ್ಲ. ಆಗ ಶಂಕರಾಚಾರ್ಯರು ಒಮ್ಮೆ ಹಿಂದಿರುಗಿ ನೋಡಿಬಿಡುತ್ತಾರೆ. ಆಗ ದೇವಿಯು ಶಂಕರಾಚಾರ್ಯರನ್ನು ಉದ್ದೇಶಿಸಿ ತಮ್ಮ ಷರತ್ತಿನ ಪ್ರಕಾರ ತಾವು ಕೊಲ್ಲೂರಿನಲ್ಲಿಯೇ ನೆಲೆಸುವುದಾಗಿಯೂ ಶಂಕರಾಚಾರ್ಯರಿಗೆ ತಮ್ಮ ವಿಗ್ರಹವನ್ನು ಇಲ್ಲಿಯೇ ಪ್ರತಿಷ್ಠಾಪಿಸುವಂತೆ ಆಜ್ಞಾಪಿಸುತ್ತಾರೆ. ಶ್ರೀ ಆದಿಗುರು ಶಂಕರಾಚಾರ್ಯರು ತಾವು ಪಡೆದ ಶ್ರೀ ಮೂಕಾಂಬಿಕಾ ದೇವಿಯ ದರ್ಶನ ಹಾಗೂ ತಮ್ಮ ಅಂತರ್ದೃಷ್ಟಿಯ ಅನುಸಾರವಾಗಿ ಕೊಲ್ಲೂರು ಕ್ಷೇತ್ರದಲ್ಲಿ ಪಂಚಲೋಹದ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದರು. ಇದೇ ಕಾರಣಕ್ಕಾಗಿಯೇ ಕೊಲ್ಲೂರಿಗೆ ನಮ್ಮ ನೆರೆಯ ರಾಜ್ಯ ಕೇರಳದಿಂದಲೂ ಸಹ ಅಸಂಖ್ಯಾತ ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಲಿದ್ದಾರೆ. ಮಧುರೈ ಮೀನಾಕ್ಷಿ ದೇವಸ್ಥಾನ, ತಮಿಳುನಾಡು ರಾಜ್ಯ. ತಮಿಳುನಾಡಿನ ಮಧುರೈ ಎಂದರೆ ಸಾಕು, ಮೊದಲು ನಮ್ಮ ಮನಸ್ಸಿಗೆ ಬರುವಂತಹ ಹೆಸರೆಂದರೆ ಮೀನಾಕ್ಷಿ ದೇವಾಲಯ. ಈ ದೇಗುಲ ತಮಿಳುನಾಡಿನಲ್ಲಿಯೇ ಅತಿ ಹೆಚ್ಚು ಭಕ್ತಾದಿಗಳು ಭೇಟಿ ನೀಡುವ ದೇಗುಲಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಇದನ್ನು ಮೀನಾಕ್ಷಿ ಸುಂದರೇಶ್ವರ ದೇವಾಲಯ ಎಂದು ಕರೆಯಲಾಗುತ್ತದೆ. ಈ ಆಲಯದಲ್ಲಿ ಶಿವಪರಮಾತ್ಮರು ಸುಂದರೇಶ್ವರರಾಗಿ, ಪಾರ್ವತೀ ದೇವಿ ಮೀನಾಕ್ಷಿ ಅಮ್ಮನವರಾಗಿ ನೆಲೆಸಿದ್ದಾರೆ. ಮೀನು ಹಾಗೂ ಅಕ್ಷಿ ಎಂಬ ಎರಡು ಪದಗಳ ಸಂಯೋಜನೆಯಿಂದಲೇ ಮೀನಾಕ್ಷಿ ಎಂಬ ಪದ ಉತ್ಪತ್ತಿಯಾಗುತ್ತದೆ. ಮೀನಾಕ್ಷಿ ಎಂದರೆ ಮೀನಿನಂತೆ ಕಣ್ಣುಗಳುಳ್ಳ ಎಂಬರ್ಥ ಬರುತ್ತದೆ. ಅಂದರೆ ಮೀನಾಕ್ಷಿ ದೇವಿ ಮೀನಿನಂತೆ ಕಣ್ಣುಗಳುಳ್ಳಂತಹ ದೇವಿ. ಬೇರೆಲ್ಲ ಕಡೆ ಸಾಮಾನ್ಯವಾಗಿ ಕಂಡುಬರುವಂತೆ ಶಿವಪರಮಾತ್ಮರು ಮುಖ್ಯ ದೇವರಾಗಿರದೆ ಮೀನಾಕ್ಷಿ ದೇವಿ ಪ್ರಧಾನ ದೇವರಾಗಿರುವುದು ಇಲ್ಲಿನ ವಿಶೇಷತೆ. ದೇಗುಲದ ಕಥೆಯ ಪ್ರಕಾರ ಮಧುರೈ ರಾಜ್ಯದ ರಾಜನಾಗಿದ್ದಂತಹ ಮಲಯಧ್ವಜ ಪಾಂಡ್ಯನ ಧರ್ಮಪತ್ನಿ ಕಾಂಚನಮಲೈ ಹಿಂದಿನ ಜನ್ಮದಲ್ಲಿ ವಿದ್ಯಾವತಿ ಎಂಬ ಹೆಸರಿನ ಪಾರ್ವತೀ ದೇವಿಯ ಮಹಾನ್ ಭಕ್ತೆಯಾಗಿರುತ್ತಾಳೆ.
ವಿದ್ಯಾವತಿಯ ಭಕ್ತಿಗೆ ಮೆಚ್ಚಿದ ಸಾಕ್ಷಾತ್ ಪಾರ್ವತಿ ದೇವಿ ಮುಂದಿನ ಜನ್ಮದಲ್ಲಿ ತಾನೇ ನಿನ್ನ ಪುತ್ರಿಯಾಗಿ ಹುಟ್ಟಿ ಬರುವೆ ಎಂಬ ವರವನ್ನು ಕರುಣಿಸಿರುತ್ತಾರೆ. ಅದರಂತೆಯೇ ಮುಂದಿನ ಜನ್ಮದಲ್ಲಿ ವಿದ್ಯಾವತಿ ಕಂಚನ ಮಲೆಯಾಗಿ ಜನಿಸಿ ಪಾಂಡ್ಯದ ರಾಜ ಮಲಯಧ್ವಜನ ಮಡದಿಯಾಗುತ್ತಾಳೆ. ಈ ದಂಪತಿಗೆ ಮಕ್ಕಳಿರುವುದಿಲ್ಲ. ಆ ದಂಪತಿಗಳು ಮಕ್ಕಳ ಅಪೇಕ್ಷೆಯಿಂದ ಪುತ್ರಕಾಮಿಷ್ಟಿ ಯಾಗವನ್ನು ನಡೆಸುತ್ತಿರುವಾಗ ಅಗ್ನಿಯಿಂದ ಸಾಕ್ಷಾತ್ ಪಾರ್ವತಿ ದೇವಿ ಮೂರು ವರ್ಷದ ಹುಡುಗಿಯ ರೂಪದಲ್ಲಿ ಹೊರಬರುತ್ತಾರೆ. ಆ ಹುಡುಗಿಯೇ ಮೀನಾಕ್ಷಿ. ವಿಚಿತ್ರವೆಂದರೆ ಆ ಹುಡುಗಿಗೆ ಎರಡರ ಬದಲಾಗಿ ಮೂರು ಸ್ತನಗಳಿರುತ್ತವೆ. ಇದನ್ನು ಕಂಡು ರಾಜರಾಣಿಯರು ಅಚ್ಚರಿಪಡುತ್ತಾರೆ. ಆಗ ಚಿಂತಾಕ್ರಾಂತರಾಗಿದ್ದ ರಾಜರಾಣಿಯರಿಗೆ ಒಂದು ಅಶರೀರವಾಣಿ ಕೇಳಿಬರುತ್ತದೆ. ಎಲೈ ರಾಜನೇ, ಚಿಂತಿಸಬೇಡ, ನಿನ್ನ ಪುತ್ರಿಯು ಆಕೆಯ ಬಾಳ ಸಂಗಾತಿಯನ್ನು ಕಂಡೊಡನೆಯೇ ಆಕೆಯ ಮೂರನೆಯ ಸ್ತನ ತನ್ನಂತೆ ತಾನೇ ಮಾಯವಾಗುತ್ತದೆ ಎಂದು ಅದು ಹೇಳುತ್ತದೆ. ಇದರಿಂದ ನೆಮ್ಮದಿಗೊಂಡಂತಹ ರಾಜ ಮಲಯಧ್ವಜ ಮೀನಾಕ್ಷಿಗೆ ಸಕಲ ಶಾಸ್ತ್ರ ವಿದ್ಯೆಗಳನ್ನೆಲ್ಲ ಕಲಿಸಿ ವೀರಯೋಧಳನ್ನಾಗಿ ಬೆಳೆಸುತ್ತಾನೆ. ಹೀಗೆ ಬೆಳೆದಂತಹ ಮೀನಾಕ್ಷಿ ನಾಲ್ಕು ಲೋಕಗಳಾದ ಬ್ರಹ್ಮಲೋಕ, ವೈಕುಂಠಲೋಕ ಮತ್ತು ಇಂದ್ರನ ಅಮರಾವತಿ ಹಾಗೂ ಕೈಲಾಸಗಳನ್ನು ವಶಪಡಿಸಿಕೊಳ್ಳಲು ಮುನ್ನುಗ್ಗುತ್ತಾಳೆ. ಮೀನಾಕ್ಷಿಯು ಪಾರ್ವತೀ ದೇವಿಯ ಅವತಾರವೇ ಆದ ಕಾರಣ ಎಲ್ಲ ಮೂರು ಲೋಕಗಳನ್ನು ಅತಿ ಸುಲಭವಾಗಿ ಗೆದ್ದು ಕೊನೆಗೆ ಕೈಲಾಸದ ಕಡೆಗೆ ಧಾವಿಸುತ್ತಾಳೆ. ಅಲ್ಲಿ ಶಿವಪರಮಾತ್ಮರನ್ನು ಕಂಡ ತಕ್ಷಣವೇ ಮೀನಾಕ್ಷಿಗೆ ಪ್ರೀತಿಯುಂಟಾಗಿ ನಾಚಿಕೆಯ ಭಾವನೆ ಮೂಡುತ್ತದೆ. ತಕ್ಷಣವೇ ಆಕೆಯ ಮೂರನೆಯ ಸ್ತನ ಮಾಯವಾಗಿ ಬಿಡುತ್ತದೆ. ಇದರಿಂದ ಶಿವದೇವರೇ ತನ್ನ ಪತಿ ಎಂಬ ಸತ್ಯ ಅರಿತಂತಹ ಮೀನಾಕ್ಷಿ ಶಿವದೇವರಲ್ಲಿ ತನ್ನನ್ನು ಮದುವೆಯಾಗುವಂತೆ ಪ್ರಸ್ತಾಪಿಸುತ್ತಾಳೆ. ಇದಕ್ಕೆ ಶಿವಪರಮಾತ್ಮರು ಸಹ ಸಮ್ಮತಿಸುತ್ತಾರೆ. ನಂತರ ಮೀನಾಕ್ಷಿಯು ಶಿವಪರಮಾತ್ಮರನ್ನು ಕರೆದುಕೊಂಡು ಭೂಲೋಕದಲ್ಲಿ ತಮ್ಮ ತಂದೆಯ ರಾಜ್ಯವಾದಂತಹ ಮಧುರೈಗೆ ಧಾವಿಸುತ್ತಾಳೆ. ಇಲ್ಲಿಯೇ ಮೀನಾಕ್ಷಿಯ ವಿವಾಹ ಶಿವದೇವರ ಜೊತೆ ಅದ್ಧೂರಿಯಾಗಿ ಎಲ್ಲ ದೇವಾನುದೇವತೆಗಳ ಸಮ್ಮುಖದಲ್ಲಿ ಜರುಗುತ್ತದೆ. ಈ ವಿವಾಹವನ್ನು ಸ್ವತಃ ಮಹಾವಿಷ್ಣುದೇವರೇ ಮೀನಾಕ್ಷಿಯ ಸಹೋದರರಾಗಿ ನಡೆಸಿಕೊಡುತ್ತಾರೆ. ಈ ಅದ್ಧೂರಿ ವಿವಾಹವನ್ನು ಸ್ವತಃ ಬ್ರಹ್ಮದೇವರೇ ಪುರೋಹಿತರಾಗಿ ನಡೆಸಿಕೊಡುತ್ತಾರೆ. ನಂತರ ಆದಿಶಕ್ತಿ ಪಾರ್ವತೀದೇವಿ ಮೀನಾಕ್ಷಿಯಾಗಿ, ಶಿವಪರಮಾತ್ಮರು ಸುಂದರೇಶ್ವರರಾಗಿ ಮಧುರೈ ಕ್ಷೇತ್ರದಲ್ಲಿಯೇ ನೆಲೆಸುತ್ತಾರೆ. ಕಂಚಿ ಕಾಮಾಕ್ಷಿ ದೇವಸ್ಥಾನ, ಕಾಂಚೀಪುರಂ, ತಮಿಳುನಾಡು ರಾಜ್ಯ. ತಮಿಳುನಾಡು ರಾಜ್ಯದ ಕಾಂಚೀಪುರಂ ಪಟ್ಟಣದ ಹೃದಯ ಭಾಗದಲ್ಲಿ ಕಾಮಾಕ್ಷಿ ಅಮ್ಮನವರ ದೇವಸ್ಥಾನವಿದೆ. ಇದು ಭಾರತದ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಈ ಸ್ಥಳದಲ್ಲಿ ಸತೀದೇವಿಯ ದೇಹದ ನಾಭಿಭಾಗ ಬಿದ್ದಿತ್ತು ಎಂಬ ನಂಬಿಕೆ ಇದೆ. ಹಾಗಾಗಿಯೇ ಇದನ್ನು ನಾಭಿಪೀಠ ಹಾಗೂ ಕಾಮಕೋಟಿ ಪೀಠ ಎಂದು ಕರೆಯಲಾಗುತ್ತದೆ. ಕಂಚಿ ಕಾಮಾಕ್ಷಿ ದೇಗುಲದ ಮುಖ್ಯ ದೇವರು ಕಾಮಾಕ್ಷಿ ಅಮ್ಮನವರು.
ಪಾರ್ವತಿ ಅವತಾರವಾದ ಕಾಮಾಕ್ಷಿ ದೇವಿಯ ಎರಡು ಕಣ್ಣುಗಳಲ್ಲಿ ಲಕ್ಷ್ಮಿ ಹಾಗೂ ಸರಸ್ವತಿ ದೇವಿಯರು ನೆಲೆಸಿದ್ದಾರೆ. ಕಾಮಾಕ್ಷಿ ಎಂಬ ಪದದಲ್ಲಿ ಕಾ ಎಂಬ ಅಕ್ಷರ ಸರಸ್ವತಿ ದೇವಿಯನ್ನು, ಮಾ ಎಂಬ ಅಕ್ಷರ ಲಕ್ಷ್ಮೀ ದೇವಿಯನ್ನು, ಅಕ್ಷಿ ಎಂಬ ಅಕ್ಷರ ಕಣ್ಣುಗಳನ್ನು ಪ್ರತಿನಿಧಿಸುತ್ತದೆ. ಅಂದರೆ ಕಾಮಾಕ್ಷಿ ದೇವಿ ಸರಸ್ವತಿ ಹಾಗೂ ಲಕ್ಷ್ಮಿಯರನ್ನೇ ಕಣ್ಣುಗಳನ್ನಾಗಿ ಹೊಂದಿರುವ ದೇವಿ. ಹಾಗಾಗಿಯೇ ಕಾಮಾಕ್ಷಿ ದೇವಿಯನ್ನು ಪೂಜಿಸಿದರೆ ಲಕ್ಷ್ಮೀ ದೇವಿಯ ಸಮೃದ್ಧಿ ಮತ್ತು ಸರಸ್ವತಿ ದೇವಿಯ ಜ್ಞಾನ ಎರಡು ಒಟ್ಟಾಗಿ ದೊರೆಯುತ್ತದೆ. ಪದ್ಮಾಸನ ಭಂಗಿಯಲ್ಲಿ ಕುಳಿತಿರುವಂತಹ ಕಾಮಾಕ್ಷಿ ದೇವಿಯ ವಿಗ್ರಹ ನೋಡಲು ಬಹಳ ಸುಂದರವಾಗಿದೆ. ದಂತಕಥೆಗಳ ಪ್ರಕಾರ ಒಮ್ಮೆ ಶಿವಪರಮಾತ್ಮರು ಸೃಷ್ಟಿಯ ಲಯ ಕಾರ್ಯದಲ್ಲಿ ತೊಡಗಿರುವಾಗ ಪಾರ್ವತಿ ದೇವಿ ಹಿಂದಿನಿಂದ ಆಗಮಿಸಿ ಶಿವದೇವರ ಕಣ್ಣುಗಳನ್ನು ತಮಾಷೆಗಾಗಿ ಮುಚ್ಚುತ್ತಾರೆ. ಇದರಿಂದ ಆ ಕ್ಷಣದಲ್ಲಿ ಇಡೀ ಬ್ರಹ್ಮಾಂಡ ಕೆಲಕಾಲ ಕತ್ತಲೆಯಿಂದ ಮುಳುಗುತ್ತದೆ. ಪಾರ್ವತಿಯ ಈ ಕೃತ್ಯದಿಂದ ಕುಪಿತರಾದಂತಹ ಶಿವಪರಮಾತ್ಮರು ಪಾರ್ವತಿ ದೇವಿಗೆ ಭೂಮಿಗೆ ತೆರಳಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುವಂತೆ ಶಾಪವನ್ನು ನೀಡುತ್ತಾರೆ. ಶಿವದೇವರ ಆಜ್ಞೆಯ ಪ್ರಕಾರ ಪಾರ್ವತಿ ದೇವಿ ಕಂಚಿಯಲ್ಲಿ ಕಾಮಾಕ್ಷಿಯಾಗಿ ಅವತರಿಸುತ್ತಾರೆ. ಕಂಚಿಯಲ್ಲಿದ್ದಂತಹ ಒಂದು ಮಾವಿನ ಮರದ ಕೆಳಗೆ ಮರಳಿನಿಂದ ಶಿವಲಿಂಗವನ್ನು ನಿರ್ಮಾಣ ಮಾಡಿ ಅದನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸತೊಡಗುತ್ತಾರೆ. ಶಿವದೇವರು ಕಾಮಾಕ್ಷಿ ದೇವಿಯ ಭಕ್ತಿಯನ್ನು ಪರೀಕ್ಷಿಸಲೆಂದು ನದಿಯೊಂದನ್ನು ಸೃಷ್ಟಿಸಿ ದೇವಿಯು ನಿರ್ಮಿಸಿದ ಶಿವಲಿಂಗವನ್ನು ನಾಶಪಡಿಸಲು ಪ್ರಯತ್ನ ಪಡುತ್ತಾರೆ. ಆದರೆ ದೇವಿಯು ಶಿವಲಿಂಗವನ್ನು ತಬ್ಬಿಕೊಂಡು ಅದನ್ನು ನದಿಯಿಂದ ರಕ್ಷಿಸುತ್ತಾರೆ. ಕೊನೆಗೆ ಕಾಮಾಕ್ಷಿಯ ಭಕ್ತಿಗೆ ಮೆಚ್ಚಿ ಆಕೆಯ ಮುಂದೆ ಪ್ರತ್ಯಕ್ಷಗೊಂಡಂತಹ ಶಿವಪರಮಾತ್ಮರು ಆಕೆಯನ್ನು ಕಂಚಿಯಲ್ಲಿಯೇ ಪುನಃ ವಿವಾಹವಾಗುತ್ತಾರೆ. ನಂತರ ಈ ಕ್ಷೇತ್ರದಲ್ಲಿ ಶಿವಪರಮಾತ್ಮರು ಏಕಾಂಬರೇಶ್ವರರಾಗಿ, ದೇವಿಯು ಕಾಮಾಕ್ಷಿ ದೇವಿಯಾಗಿ ನೆಲೆಸಿದ್ದಾರೆ. ಕನ್ಯಾಕುಮಾರಿಯ ಕುಮಾರಿ ಅಮ್ಮನ್ ದೇವಸ್ಥಾನ, ತಮಿಳುನಾಡು ರಾಜ್ಯ. ತಮಿಳುನಾಡು ರಾಜ್ಯದ ಕನ್ಯಾಕುಮಾರಿ ಭಾರತದ ಕಟ್ಟಕಡೆಯ ಪ್ರದೇಶವಾಗಿದ್ದು, ಮೂರು ಮಹಾಸಾಗರಗಳಾದ ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರಗಳು ಒಂದೆಡೆ ಸೇರುವ ತ್ರಿವೇಣಿ ಸಾಗರ ಸಂಗಮವಾಗಿದೆ. ಕುಮಾರಿ ಅಮ್ಮನ್ ದೇವಸ್ಥಾನ ಅಥವಾ ಕನ್ಯಾಕುಮಾರಿ ಆಲಯವು ಸಾಗರ ಸಂಗಮ ಪ್ರದೇಶದಲ್ಲಿ ನೆಲೆಗೊಂಡಿದೆ. ಈ ದೇಗುಲದಿಂದಾಗಿಯೇ ಈ ಸ್ಥಳಕ್ಕೆ ಕನ್ಯಾಕುಮಾರಿ ಎಂಬ ಹೆಸರು ಬಂದಿದೆ. ಕನ್ಯಾಕುಮಾರಿ ಭಾರತದ ನೂರ ಎಂಟು ಶಕ್ತಿಪೀಠಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಕುಮಾರಿ ಅಮ್ಮನ್ ದೇವಿ ಪಾರ್ವತಿ ದೇವಿ ಅವತಾರ. ಈ ಆಲಯಕ್ಕೆ ಸಂಬಂಧಪಟ್ಟ ಕಥೆಯ ಪ್ರಕಾರ ಈ ಪ್ರದೇಶದಲ್ಲಿ ಬಾಣಾಸುರ ಎಂಬ ರಾಕ್ಷಸನೊಬ್ಬನಿದ್ದನಂತೆ. ಆತನು ಶಿವದೇವರನ್ನು ಕುರಿತು ತಪಸ್ಸನ್ನು ಆಚರಿಸಿ ತನಗೆ ಕನ್ಯೆಯೊಬ್ಬಳಿಂದಷ್ಟೇ ಮೃತ್ಯು ಬರಬೇಕೆಂಬ ವರವನ್ನು ಪಡೆದುಕೊಂಡಿರುತ್ತಾನೆ. ನಂತರ ಆ ರಾಕ್ಷಸ ವರದ ಮದದಿಂದಲೇ ಎಲ್ಲರಿಗೂ ಸಹ ಕಾಟವನ್ನು ನೀಡಲಾರಂಭಿಸಿರುತ್ತಾನೆ.
ಆತನ ಹಿಂಸೆಯನ್ನು ತಾಳಲಾರದೆ ಭೂದೇವಿ ಮಹಾವಿಷ್ಣುವಿನ ಮೊರೆ ಹೋಗುತ್ತಾರೆ. ಆಗ ಮಹಾವಿಷ್ಣು ದೇವರು ಆ ರಾಕ್ಷಸನ ಸಂಹಾರ ಮಾಡಬೇಕಾದಲ್ಲಿ ಶಕ್ತಿ ದೇವತೆ ಪಾರ್ವತಿಯ ಅವತಾರವಾಗಬೇಕು. ಅದಕ್ಕಾಗಿ ಯಾಗವನ್ನು ಮಾಡುವಂತೆ ಭೂದೇವಿಗೆ ಸಲಹೆಯನ್ನು ನೀಡುತ್ತಾರೆ. ಭೂದೇವಿ ಮಾಡಿದ ಯಾಗದ ಫಲವಾಗಿ ಅಗ್ನಿಕುಂಡದಲ್ಲಿ ಕನ್ಯೆಯ ರೂಪದಲ್ಲಿ ದೇವಿ ಉದ್ಭವಿಸುತ್ತಾರೆ. ಕನ್ಯೆಯಾಗಿ ಹುಟ್ಟಿದ ದೇವಿ ಶಿವದೇವರನ್ನೇ ಗಂಡನನ್ನಾಗಿ ಪಡೆಯಬೇಕೆಂಬ ಆಸೆಯಿಂದ ಕಠಿಣ ತಪಸ್ಸಿನಲ್ಲಿ ತೊಡಗಿಕೊಳ್ಳುತ್ತಾರೆ. ಆಕೆಯ ತಪಸ್ಸಿಗೆ ಮೆಚ್ಚಿದ ಶಿವದೇವರು ಆ ಕನ್ಯೆಯನ್ನು ವಿವಾಹವಾಗಲು ನಿರ್ಧರಿಸುತ್ತಾರೆ. ಅವರಿಬ್ಬರ ವಿವಾಹ ಬೆಳಗ್ಗಿನ ಜಾವಕ್ಕೂ ಮೊದಲಿನ ಶುಭ ಬ್ರಹ್ಮ ಮುಹೂರ್ತದಲ್ಲಿಯೇ ನಿಶ್ಚಯವಾಗಿರುತ್ತದೆ. ಶಿವದೇವರು ಕೈಲಾಸದಿಂದ ಮದುಮಗನಾಗಿ ದಿಬ್ಬಣ ಹೊರಡುತ್ತಾರೆ. ಶಿವಕನ್ಯಾಕುಮಾರಿಯರು ಮದುವೆಯಾದರೆ ಬಾಣಾಸುರನ ವಧೆ ಸಾಧ್ಯವಾಗುವುದಿಲ್ಲ ಎಂಬ ಸತ್ಯವನ್ನು ತಿಳಿದಿದ್ದಂತಹ ನಾರದ ಮಹರ್ಷಿಗಳು ಶಿವಪರಮಾತ್ಮರು ಮದುವೆಯ ಮಂಟಪಕ್ಕೆ ತಲುಪುವುದಕ್ಕೂ ಮುಂಚೆಯೇ ಕೋಳಿಯ ರೂಪವನ್ನು ತಾಳಿ ಕೂಗಿಬಿಡುತ್ತಾರೆ. ಕೋಳಿ ಕೂಗುವುದನ್ನು ಕೇಳಿದ ಶಿವಪರಮಾತ್ಮರು ಮದುವೆಯ ಮುಹೂರ್ತ ತಪ್ಪಿ ಹೋಗಿದೆ, ಆಗಲೇ ಬೆಳಗಾಗಿದೆ ಎಂದು ಭಾವಿಸಿ ಕೈಲಾಸಕ್ಕೆ ಹಿಂದಿರುಗಿ ಬಿಡುತ್ತಾರೆ. ಇದರಿಂದ ಇವರಿಬ್ಬರ ವಿವಾಹ ನಿಂತು ಹೋಗಿಬಿಡುತ್ತದೆ. ಮದುವೆಯಾಗಲು ಬಾರದಿರುವ ಶಿವದೇವರ ವರ್ತನೆಯಿಂದ ರೋಸಿ ಹೋದ ಕನ್ಯಾಕುಮಾರಿ ತಾನು ಇನ್ನೆಂದೂ ವಿವಾಹವಾಗದೆ ಕನ್ಯೆಯಾಗಿಯೇ ಉಳಿಯುತ್ತೇನೆ ಎಂದು ಶಪಥ ಮಾಡುತ್ತಾರೆ. ನಂತರ ಆಕೆ ಒಬ್ಬಳೇ ಇರುವಾಗ ಅವಳ ಸೌಂದರ್ಯಕ್ಕೆ ಮಾರು ಹೋದ ಬಾಣಾಸುರ ಆಕೆಯನ್ನು ವಿವಾಹವಾಗುವಂತೆ ಪೀಡಿಸುತ್ತಾನೆ. ಇದರಿಂದ ಕೋಪಗೊಂಡ ಕನ್ಯಾಕುಮಾರಿ ಬಾಣಾಸುರನನ್ನು ಸಂಹರಿಸುತ್ತಾರೆ. ನಂತರ ತಮ್ಮ ಮನದಲ್ಲಿಯೇ ಶಿವಪರಮಾತ್ಮರನ್ನು ತಮ್ಮ ಪತಿಯೆಂದು ತಿಳಿದು ಎಂದಿಗೂ ಮದುವೆಯಾಗದೆ ಕನ್ಯಾಕುಮಾರಿ ದೇವಿಯಾಗಿ ನೆಲೆಸಿ ಭಕ್ತರನ್ನು ಹರಸುತ್ತಾ ಬಂದಿದ್ದಾರೆ. ಕನ್ಯಾಕುಮಾರಿ ದೇವಿಯ ಮೂಗಿನಲ್ಲಿರುವ ವಜ್ರದ ಮೂಗುತಿಯ ಹೊಳಪು ಬಹುದೂರದವರೆಗೂ ಸಹ ಕಾಣಿಸುತ್ತದೆ. ಪಾಂಡ್ಯರಿಗೆ ಕುಲದೇವತೆಯಾದ ಕನ್ಯಾಕುಮಾರಿ ಆಲಯವನ್ನು ಅವರ ಆಡಳಿತಾವಧಿಯಲ್ಲಿಯೇ ಕಟ್ಟಲಾಗಿದೆ. ಮದುವೆಯಾಗದ ಹೆಣ್ಣು ಮಕ್ಕಳು ಈ ದೇವಿಯಲ್ಲಿ ಬೇಡಿಕೊಂಡರೆ ಬೇಗನೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಕನಕದುರ್ಗಾ ದೇವಸ್ಥಾನ, ವಿಜಯವಾಡ, ಆಂಧ್ರಪ್ರದೇಶ ರಾಜ್ಯ. ಆಂಧ್ರಪ್ರದೇಶದ ವಿಜಯವಾಡದಲ್ಲಿರುವ ಕೃಷ್ಣಾ ನದಿಯ ತಟದಲ್ಲಿರುವಂತಹ ಇಂದ್ರಕೀಲಾದ್ರಿ ಬೆಟ್ಟದ ಮೇಲೆ ಸುಪ್ರಸಿದ್ಧ ಕನಕದುರ್ಗಾ ದೇವಸ್ಥಾನ ಸ್ಥಿತವಿದೆ. ದೇಗುಲದಲ್ಲಿರುವ ಕನಕದುರ್ಗಾ ಮಾತೆಯ ವಿಗ್ರಹ ಸ್ವಯಂಭುವಾಗಿದ್ದು ನಾಲ್ಕು ಅಡಿ ಎತ್ತರವಿದೆ. ಈ ಆಲಯದಲ್ಲಿ ಶ್ರೀ ಮಲ್ಲೇಶ್ವರ ಸ್ವಾಮಿಯೂ ಸಹ ನೆಲೆಸಿದ್ದು ಕನಕದುರ್ಗಾ ದೇವಿಯ ಎಡಭಾಗದಲ್ಲಿದ್ದಾರೆ. ಸಾಮಾನ್ಯವಾಗಿ ಪುರುಷ ದೇವರು ಸ್ತ್ರೀ ದೇವರ ಬಲಭಾಗದಲ್ಲಿರುವುದನ್ನು ನಾವು ನೋಡಿರುತ್ತೇವೆ. ಆದರೆ ಇಲ್ಲಿ ಮಾತ್ರ ಕನಕದುರ್ಗಾ ದೇವಿ ಮಲ್ಲೇಶ್ವರ ಸ್ವಾಮಿಯ ಬಲಭಾಗದಲ್ಲಿದ್ದಾರೆ. ಇದು ಶಕ್ತಿಯ ಪ್ರಾಬಲ್ಯವನ್ನು ತೋರಿಸುತ್ತದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಪೂರ್ವದಲ್ಲಿ ಕೀಲಾ ಎಂಬ ಯಕ್ಷನು ಕೃಷ್ಣಾ ನದಿಯ ತೀರದಲ್ಲಿ ದುರ್ಗಾದೇವಿಯ ಕುರಿತು ಘೋರವಾದ ತಪಸ್ಸನ್ನು ಕೈಗೊಂಡಿರುತ್ತಾನೆ. ಈತನ ತಪಸ್ಸಿಗೆ ಮೆಚ್ಚಿದ ದುರ್ಗಾದೇವಿ ಪ್ರತ್ಯಕ್ಷಳಾದಾಗ ಕೀಲನು, ತಾಯಿ ನೀನು ಸದಾಕಾಲ ನನ್ನ ಹೃದಯದಲ್ಲಿಯೇ ನೆಲೆಸಿರಬೇಕು ಎಂಬ ವರವನ್ನು ಕೇಳುತ್ತಾನೆ.
ಆಗ ದುರ್ಗಾ ಮಾತೆಯು ಕೀಲನಿಗೆ, ಮಗನೇ, ನೀನು ಈ ಪವಿತ್ರ ಕೃಷ್ಣಾ ನದಿಯ ತೀರದಲ್ಲಿ ಪರ್ವತದ ರೂಪದಲ್ಲಿ ನೆಲೆಸು. ಮುಂದೆ ರಾಕ್ಷಸರ ಸಂಹಾರದ ನಂತರ ನಾನು ನಿನ್ನ ಕೋರಿಕೆಯನ್ನು ಈಡೇರಿಸುತ್ತೇನೆ ಎಂದು ವರವನ್ನು ಕರುಣಿಸುತ್ತಾರೆ. ಮುಂದೆ ರಾಕ್ಷಸನಾದ ಮಹಿಷಾಸುರನನ್ನು ಸಂಹಾರ ಮಾಡಿದ ನಂತರ ಕೀಲನಿಗೆ ನೀಡಿದ ವರದಂತೆಯೇ ತಾಯಿ ದುರ್ಗೆಯು ಕೀಲ ಪರ್ವತಕ್ಕೆ ಬಂದು ಪರ್ವತದ ಮೇಲೆ ಕನಕದುರ್ಗಾ ದೇವಿಯಾಗಿ ನೆಲೆಸುತ್ತಾರೆ. ಇಂದ್ರ ಹಾಗೂ ಇತರ ದೇವತೆಗಳು ಕೀಲ ಪರ್ವತದ ಮೇಲೆ ನೆಲೆಸಿದ ಕನಕದುರ್ಗಾ ದೇವಿಗೆ ಪೂಜಿಸುತ್ತಾರೆ. ಹಾಗಾಗಿಯೇ ಈ ಪರ್ವತಕ್ಕೆ ಇಂದ್ರಕೀಲಾದ್ರಿ ಪರ್ವತ ಎಂಬ ಹೆಸರು ಸಹ ಬಂದಿದೆ. ಆತ್ಮೀಯರೇ, ನವರಾತ್ರಿಯ ಈ ಸುಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿರುವಂತಹ ಪ್ರಸಿದ್ಧ ಹತ್ತು ದುರ್ಗಾದೇವಿಯ ದೇವಸ್ಥಾನಗಳ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ದುರ್ಗಾದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.